ನೀನೊಂದು ತೋರ್ಸಲ್ಲ ಬಿಡು. ನಮ್ಮ ಅಜ್ಜಿ, ನಮ್ಮಮ್ಮ ಅವರಮ್ಮ, ಇದೆಲ್ಲ ಅವ್ರ ತೋಟ. ಯಾವಾಗ ನೆನ್ಸ್ಕೊಂಡ್ರೆ ಅವಾಗ ತವ್ರ ಮನೆಗೆ ಓಡ್ ಬಂದ್ಬಿಡೋದು. ಇದೆಲ್ಲ ಫುಲ್ ಅವ್ರ ತೋಟ. ಅದು ನಮ್ಮ ಬುಜ್ಜಿ, ಬುಜ್ಜಿ ಮೇಡಮ್.
ಅದು ನೀವೇ ಅಕ್ಕ.
ಇದು ನಮ್ಮ ಬುಜ್ಜಿ.
ಅದು ನೀವೇನ್ ತೋರ್ಸಮ್ಮ ಒಂದ್ಸಲಿ, ಏನಾಗಲ್ಲ.
ನೀವಿನ್ ತೋರ್ಸಲ್ಲ, ಅವಳಿಗೆ ತೋರ್ಸಿದ್ರೆ ಇಷ್ಟ ಆಗಲ್ಲ. ಅವಳಿಗೆ ತೋರ್ಸಿದ್ರೆ ಇಷ್ಟ ಆಗಲ್ಲ.
ಏನಾಗಲ್ಲ, ತೋರ್ಸು ಒಂದ್ಸಲಿ.
ಹಂಗೆ ಒಂದು ಗ್ಯಾಪಲ್ಲಿ ತೋರಿಸ್ಬಿಡ್ತೀನಿ ಅವಳನ್ನ. ತೋರಿಸ್ಬಿಟ್ಟೆ. ಅವಳು ಜಾಸ್ತಿ ವೀಡಿಯೋಸ್ಗೆಲ್ಲ ಬರೋಕೆ ಇಷ್ಟಪಡಲ್ಲ. ಹಂಗೆ ಒಂದು ಗ್ಯಾಪಲ್ಲೇ ಅವಳನ್ನ ತೋರಿಸ್ಬಿಟ್ಟೆ ಅಷ್ಟೆ. ಇದೆಲ್ಲ ಅವ್ರ ತೋಟ. ದಂಟು, ಅದೇನೋ ಕೊತ್ತಂಬರಿ, ಇದೆಲ್ಲ ತೊಗರಿಕಾಯಿದು ಗಿಡ, ಇನ್ನೂ ಕಾಯಿ ಬಿಟ್ಟಿಲ್ಲ. ಆಮೇಲೆ ಬದನೆಕಾಯಿ, ಆನಿಯನ್ನು, ಮೆಣಸಿನ್ಕಾಯಿ ಎಲ್ಲ ತೋಟ ಬೆಳೆದ್ಬಿಟ್ಟು ಅವ್ರ ಮನೆ ಹತ್ರನೇ. ಬುಜ್ಜಿ, ನೀರು ಚೆಲ್ಬೇಡ, ಬಾ ಈ ಕಡೆ. ಅಲ್ಲಿ ಮನೇಲೇ ಕೂಡಾಕಿರ್ತೀನಿ, ಇಲ್ಲಿ ಫ್ರೀಯಾಗಿ ಬಿಟ್ಬಿಟ್ಟಿದ್ದೀನಿಲ್ಲ, ಅದಕ್ಕೆ ನೀರೆಲ್ಲ ಆಡ್ತಾ ಇದ್ದಾಳೆ ಅಷ್ಟೇ. ನೋಡ್ರಿ ಬುಜ್ಜಿ ಹಿಂಗಿದ್ರೆ ಖುಷಿ ಅವಳಿಗೆ.
ತನನ್ ತೋರ್ಸು.
ತನನ್ ತೋರ್ಸಲ್ಲ, ಅವಳು ಬರಲ್ಲಂತೆ.
ಇದು ನೀವೇ ಅಕ್ಕ.
ಇನ್ನೊಂದು ಗ್ಯಾಪಲ್ಲಿ ತೋರಿಸ್ಬಿಟ್ಟವ್ರಿ.
Hello everyone, welcome back to my channel. So video upload ಮಾಡಿ ತುಂಬಾ ದಿನ ಆಗಿಬಿಟ್ಟಿತ್ತು. ಕೋಲ್ಡ್ ವೆದರ್ಗೆ ನಂಗೆ ತುಂಬ ಹುಷಾರಿಲ್ದಿರ ಆದ ಕಾರಣ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವಾಗಲೂ ನನ್ನ ವಾಯ್ಸ್ ಕೇಳ್ತಿದ್ರೆ ನಿಮ್ಗೆ ಅರ್ಥ ಆಗ್ತಿದೆಯೇನೋ, ತುಂಬ ಹಾಳಾಗ್ಬಿಟ್ಟಿತ್ತು ವಾಯ್ಸು. ಹಾಗಾಗಿ ಹಬ್ಬ ಮುಗಿಸ್ಕೊಂಡು ಅಮ್ಮನ ಮನೆಗೆ ಬಂದ್ವಿ. ವರಮಹಾಲಕ್ಷ್ಮಿ ಹಬ್ಬ ಆಗಿ ಮಾರನೇ ದಿವಸನೇ ಅಮ್ಮನ ಮನೆಗೆ ಬಂದೆ. ಹಾಗೆ ಅಮ್ಮ ಇನ್ನೂ ಕೆಲಸದಿಂದ ಬಂದಿರಲಿಲ್ಲ ಅಂತೇಳಿ ಚಿಕ್ಕಮ್ಮ ಮನೆಗೆ ಹೋಗಿದ್ವಿ ಫಸ್ಟು. ಸೊ ಲಗೇಜೆಲ್ಲ ಅಲ್ಲಿ ಹಾಕ್ಬಿಟ್ಟು ಮತ್ತೆ ಅಮ್ಮ ಮನೆ ಹತ್ರ ಬಂದ್ವಿ. ಅಪ್ಪ ಏನೋ ಮೇಲೆ ಹತ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಇನ್ನೂ ಅಮ್ಮ ಕೆಲಸದಿಂದ ಬಂದಿರಲಿಲ್ಲ. ಸೊ ಮರ ಗಿಡಗಳನ್ನೆಲ್ಲ ನೋಡ್ತಾ ಇದ್ದೀವಿ. ಈ ರೀತಿ ಮರ ಗಿಡಗಳನ್ನ ನೋಡೋಕೆ ಖುಷಿ ಆಗುತ್ತೆ. ನಮ್ಮ ಮನೆ ಹತ್ರ ಯಾವುದೂ ಮರ ಗಿಡಗಳಿಲ್ಲ, ಸುತ್ತ ನೋಡಿದ್ರು ಬಿಲ್ಡಿಂಗೆ. ಆ್ಯಂಡ್ ಸೀತಾಫಲ ಲಾಸ್ಟ್ ಟೈಮ್ ಬಂದಾಗೆಲ್ಲ ಕಾಯಿ ಏನೂ ಹಾಕಿರಲಿಲ್ಲ.
ಅವ್ರ ತೋಟ, ನಮ್ಮಮ್ಮ ಅವ್ರ ತೋಟ.
ಈ ಸರಿ 3ರಿಂದ 4 ಕಾಯಿ ಹಾಕ್ಬಿಟ್ಟಿತ್ತು.
ಏ ರೋಸು
ಆ್ಯಂಡ್ ಮಾವಿನಕಾಯಿ ಮರ ಅಂತೂ ತುಂಬಾ ದೊಡ್ಡದಾಗ್ಬಿಟ್ಟಿದೆ. ಸೊ ರೋಸ್ ನೋಡ್ಬೋದು, ಒಂದೇ ಒಂದು ಗುಲಾಬಿ ಇದೆ.
ಚೆನ್ನಾಗಿದೆಲ್ಲ. ನನಗೆ ಇದು ರೋಸ್.
ಅದಕ್ಕೆ ನಮ್ಮ ಮಕ್ಕಳು ನನಗೊಂದು ಬೇಕು ನನಗೊಂದು ಬೇಕು ಅಂತ ಕಿತ್ತಾಡ್ತಿದ್ರು.
ಯಾಕೆ ಬದ್ನೆಕಾಯಿ ಬಿಟ್ಟೈತಲ್ಲ, ಮೊನ್ನೆ ಬಂದಾಗ ಬದ್ನೆಕಾಯಿ ಬಿಟ್ಟಿರ್ಲಿಲ್ಲ.
ಮುಟ್ಕೊಳ್ಳಲ್ಲ, ಬಟ್ ಇಷ್ಟಪಡ್ತಾರೆ ಅಷ್ಟೇ. ಆ್ಯಂಡ್ ಬದನೆಕಾಯಿನೂ ಅಷ್ಟೇ ತುಂಬಾ ಆಗ್ಬಿಟ್ಟಿತ್ತು.
ಕಿತ್ಕೊಂಡು ಹೋಗ್ತೀನಿ ಇರು, ಎಣ್ಣೆ ಬದ್ನೆ.
ಲಾಸ್ಟ್ ಟೈಮ್ ಬಂದಾಗ ತೊಗೊಂಡೋಗೋಣ, ಎಣ್ಗಾಯಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಇದು.
ಇಲ್ಲ, ನಾನು ಬಂದಾಗ ಇರ್ಲಿಲ್ಲ ನಿಜ. ತೋರ್ಸು ಚಿನ್ನಿ.
ಲಾಸ್ಟ್ ಟೈಮ್ ತೊಗೊಂಡೋಗೋಣ ಅಂತ ಅಂದ್ಕೊಂಡು ಒಂದು ಬದನೆಕಾಯಿನೂ ಇರಲಿಲ್ಲ. ಸೊ ಈ ಸರಿ ತುಂಬಾ ಬಿಟ್ಟಿದೆ.
ಬುಜ್ಜಿ ಏನ್ ಮಾಡ್ತಾ ಇದೀಯಾ?
ನಮ್ಮ ಅಪ್ಪನೂ ತೋರಿಸ್ತಾ ಇದ್ದಾರೆ, ಕಿತ್ಕೊಂಡೋಗಿ ಎಷ್ಟೊಂದು ಬದನೆಕಾಯಿ ಬಿಟ್ಟಿದೆ, ಎಣ್ಗಾಯಿ ಮಾಡ್ಕೊ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಬುಜ್ಜಿ ಬಾರ ಈ ಕಡೆ. ವಾವ್, ಎಷ್ಟೊಂದು ಹೂವು ಬಿಟ್ಟೈತೆ.
ನಮ್ಮ ಮಗಳಿಗಂತೂ ಗಿಡ ಮರಗಳಂದರೆ ತುಂಬಾ ಇಷ್ಟ, ಪ್ರಾಣಿ ಪಕ್ಷಿಗಳಂದರೆ ಇನ್ನೂ ತುಂಬ ಇಷ್ಟಪಡ್ತಾಳೆ.
ಹೂವು ಕಿತ್ಕೊಂಬರ, ನಾಳೆ ಕಿತ್ಕೊಂಡು ಹೋಗೋಣ ಅದೆಲ್ಲ. ಎಷ್ಟೊಂದು ಬಿಟ್ಟೈತೆ. ಜಾಸ್ತಿ
ಅವಳಿಗೆ ಮನೇಲಿ ನಾಯಿನ
ಎಷ್ಟು ದೊಡ್ಡದ್ ಕಿತ್ತವಳೆ.
ಬಾ.
ಸಾಕಬೇಕು ಆ್ಯಂಡ್ ಬೆಕ್ಕನ್ನ ಸಾಕಬೇಕು ಅಂತೆಲ್ಲ ತುಂಬ ಇಷ್ಟ ಅವಳಿಗೆ.
ಇಲ್ಲಿ ತನು.
ಬಟ್ ನಾನು ಬೇಡ ಅಂತೀನಿ ಅಷ್ಟೇ. ಸೊ ಗಿಡಗಳ ಹತ್ರ ಹೋಗ್ಬಿಟ್ಟು ಹೂವು ಎಲ್ಲ ಕಿತ್ಕೊಂಡು ಬರ್ತಾ ಇದ್ದಾಳೆ ನೋಡಿ. ಇಲ್ಲಿ ಬಂದರೆ ಇದೇ ಕೆಲಸನೇ ಅವಳದು. ಆ ಹೂವು ಕಿತ್ಕೊಳ್ಳೋದು, ಈ ಹೂವು ಕಿತ್ಕೊಳ್ಳೋದು, ಕಾಯಿ ಕೀಳೋದು, ಈ ಕೆಲಸನೇ ಮಾಡ್ತಿರ್ತಾಳೆ. ಸೊ ಇಲ್ಲಿ ಬಂದರೆ ತುಂಬಾ ಫ್ರೀಡಮ್ ಆಗಿರ್ತಾಳೆ. ಮನೇಲಿದ್ದರೆ ಮನೇಲಿ ಕೂಡ ಹಾಕಿದ್ರೆ ಕೆಳಗಡೆ ಎಲ್ಲೂ ಬಿಡೋದೇ ಇಲ್ಲ ನಾನು ಹೊರಗಡೆ ಆಟ ಆಡೋದಕ್ಕೆಲ್ಲನೂ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದರೆ ತುಂಬಾ ಫ್ರೀಡಮಾಗಿ ಆಟ ಆಡ್ಕೊಂಡಿರ್ತಾಳೆ. ಆ್ಯಂಡ್ ಎಲ್ಲನೂ ಒಂದು ರೌಂಡ್ ನೋಡ್ತಾ ಇದ್ವಿ ಏನೇನು ಗಿಡ ಹಾಕಿದ್ದಾರೆ ಅಂತ. ಅಷ್ಟರಲ್ಲಿ ನಮ್ಮ ಅಮ್ಮನೂ ಬಂದರು. ಸೊ ದಾಸವಾಳ ಹೂವು ಎಲ್ಲ ಹರಡಿತ್ತಲ್ವ, ತುಂಬ ಚೆನ್ನಾಗಿದೆ ಕಲರ್ ಅದು. ಹಾಗೆ ಕಿತ್ಕೊಂಡು ಬಂದ್ಬಿಡ್ತೀನಿ ಅಂತೇಳಿ ಹೋದರು.
ನಮ್ಮಮ್ಮ ದೇವ್ರು ತೆಗ್ದೇ ಇಲ್ಲ, ನೋಡೋಣ.
ಇರು, ಇರು.
ಕಾಸು ಮಾತ್ರ ತೆಗ್ದೇ ಇಟ್ಬಿಟ್ಟವ್ರೆ.
ಅದು ತೆಗಿಯಕ್ಕಾಗಿಲ್ಲ, ಹೊಡೆದಾಕ್ಬೇಕದನ್ನ.
ಯಾಕ? ಹಾಂ.
ಏನ್ನ?
ಸಿಗ್ಬೇಕಾ ಗೋಲ್ಡ್ ಕಾಯಿನ್?
ಮೈಸೂರು ಪಾಕೆಲ್ಲ ಮಾಡೋರಂತೆ. ವಿಡಿಯೋ ಕಾಲಲ್ಲೇ ತೋರಿಸ್ತಾ ಇದ್ರು, ಇವಾಗ ಡೈರೆಕ್ಟಾಗಿ ನೋಡ್ತಾ ಇದ್ದೀನಿ.
ಜಿಲೇಬಿ ತೋರ್ಸು.
ಇಲ್ಲ ಜಿಲೆ.
ನಾವು ಫೇವ್ರೆಟ್.
ಹ್ಞೂ, ತಿನ್ನು ತಿನ್ನು.
ನಂಗೊಂದು.
ತಗೋ.
ಆಯ್ತು ಬಿಡು.
ಅಲ್ಲೈತೆ ನೋಡು ಕವರಲ್ಲಿ.
ಅದಾದ ನಾಯಿ ಬಡ್ಕೊಂತ ಐತೆ ಇಲ್ಲಿ.
ತೋರ್ಸಮ್ಮ, ಹೆಂಗ್ ಬಡ್ಕೊಳ್ಳೋದ?
ನಿಮಗೂ.
ಇದ್ರಾಗ ಇಲ್ಲ ಅನ್ಸುತ್ತೆ, ನಾನು ಇದ್ರಾಗ ನೋಡ್ತಿದ್ರು
ನಾವು ಬರ್ತೀವಿ ಅಂತಾನೆ ತೆಗ್ದಿಟ್ಟಿಲ್ಲ ಅನ್ಸುತ್ತಲ್ಲ.
ಸ್ಟಿಕ್ಕರ್ ಇಟ್ಬಿಟ್ಟಾರ ಮುಂದಕ್ಕ.
ಇಲ್ಲ.
ಜಡೆ.
ಏ ಬಿದ್ದತೈತ್ಲೇ.
ಇನ್ನೊಂದ್ಸತಿಗೆ ಏನು ಮಾಡ್ಬೇಕು ಗೊತ್ತಾ? ನಾನು ಯಾರ ಮನೇಲಿ ನೋಡಿದೆ.
ಇದು ಶಕ್ತಿಶಾಲಿ ಲಕ್ಷ್ಮಿನಾ? ಕೈಗಳು ಹಿಂಗಿದೆ ಅಲ್ಲ.
ನಿಮ್ಮ ಬಾಯಿಗೆ ಕಂದು ಮಾಡೋದು ಹಿಂಗೆ ಮಾಡಿ ಹಿಂಗೆ ಹಿಂಗೆ ಕುಂದ್ಸೋದು.
ನಿಪ್ಪಟ್ಟ ಇದು ನಾವೇ ಎಷ್ಟು ಕ್ಲೀನ್.
ಮಗ್ಗೆಲ್ಲ ಕಿತ್ಬಿಟ್ಟಿದ್ಯಾ ಇವತ್ತು?
ಸಖತ್ ಹೂವು ಬಿಡ್ತಾವೆ.
ಹ್ಞೂ.
ಹಾಗೆ ನಾನು ಬರ್ತಿದ್ದೀನಲ್ವ, ಸೊ ಪುಟ್ಟಿನೂ ಬರೋದಕ್ಕೆ ಹೇಳಿದ್ದೆ. ಸೊ ಪುಟ್ಟಿ ಅಂದರೆ ನಿಮಗೆ ಗೊತ್ತು ಅಂತ ಅನ್ಸುತ್ತೆ, ತುಂಬ ವೀಡಿಯೋಸಲ್ಲೆಲ್ಲ ತೋರಿಸಿದ್ದೀನಿ. ನನ್ನ ತಂಗಿ ಪವಿ, ಅವಳನ್ನ ಮುದ್ದಾಗಿ ಪುಟ್ಟಿ ಅಂತ ಕರಿತೀವಿ. ಅವಳ ಮಗಳು ಬರ್ತಾಳೆ ಅನ್ನೋದೇ ಖುಷಿ ನಮಗೆ, ಹನಿ ಬರ್ತಾಳೆ ಅಂತೇಳಿ. ನೀನು ಬಾ ಬರ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕರೆಸಿದ್ದೆ, ಅವಳಿಗೂ ಬಂದಿದ್ಲು. ಈಗ ಅಮ್ಮನ ಮನೆ ಹತ್ರ ಇಂದ ಡ್ರೆಸ್ ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಚಿಕ್ಕಮ್ಮ ಮನೆಗೆ ಹೋಗ್ಬೇಕಾದ್ರೆ ನುಗ್ಗೆಕಾಯಿ ಮರ ನೋಡ್ಬೋದು, ಬರ್ರೀ ನುಗ್ಗೆಕಾಯಿ, ಎಷ್ಟು ನುಗ್ಗೆಕಾಯಿ ಬಿಟ್ಟಿತ್ತು ಗೊತ್ತಾ. ಸೊ ಪ್ಲ್ಯಾನ್ ಮಾಡ್ತಾಯಿದ್ವಿ ಹೋಗ್ಬೇಕಾದ್ರೆ ಕಿತ್ಕೊಂಡೋಗೋಣ ಕಾಯಿಗಳನ್ನೆಲ್ಲ ಅಂತೇಳಿ. ಎಟ್ಕಿಸ್ಕೊಂತ ಇದ್ವಿ, ಅದು ಅಂದಿಸ್ತಾ ಇರಲಿಲ್ಲ. ಸೊ ನಾಳೆ ಕಿತ್ಕೊಂಡು ಹೋಗೋಣ ಮನೆಗೆ ಹೋಗ್ಬೇಕಾದ್ರೆ ಅಂತೇಳ್ಬಿಟ್ಟು. ಸೊ ಫೈನಲಿ ನಮ್ಮ ಹನಿ ನೋಡಿ, ಹನಿ ಚಿನ್ನು ಎತ್ಕೊಂಡಿದ್ದಾಳೆ. ಹನಿ ಬಂದರೆ ತುಂಬಾ ಖುಷಿ ಎಲ್ಲರಿಗೂ, ಒಂಥರ ಸಖತ್ ತುಂಬಾ ಇಷ್ಟ ಆಗ್ತಾಳೆ ಅವಳು. ಮಾತುಗಳಾಗಿರ್ಬೋದು, ಕ್ಯೂಟ್ ಕ್ಯೂಟಾಗಿ ಹಠ ಮಾಡೋದಾಗಿರ್ಬೋದು. ಈಗೀಗ ತೊದಲು ಮಾತಾಡ್ತಾಳೆ, ತುಂಬಾ ಚೆನ್ನಾಗಿ ಮಾತಾಡ್ತಾಳೆ ಅವಳು. ಅದನ್ನು ಕೇಳೋದಕ್ಕೆ ತುಂಬ ಮುದ್ದಾಗಿರುತ್ತೆ. ಆ್ಯಂಡ್ ನಾವೇನು ಬರಬೇಕು ಅಂತ ಏನು ಅಂದ್ಕೊಂಡಿರಲಿಲ್ಲ. ಸೊ ನಮ್ಮ ಚಿಕ್ಕಮ್ಮ ದಂಟದ ಸೊಪ್ಪು ತುಂಬಾ ಬೆಳೆ ಬೆಳೆದಿದ್ದಾರೆ. ಫೋನ್ ಮಾಡಿ ಹೇಳಿದರು ಮಧ್ಯಾಹ್ನ, ಅಂದರೆ ಶನಿವಾರ ಮಧ್ಯಾಹ್ನ, ಬಂದು ಸೊಪ್ಪು ತಗೊಂಡೋಗು, ತುಂಬ ಬೆಳೆದಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನಾವು ಆ್ಯಕ್ಚುಲಿ ದಂಟು ಸೊಪ್ಪು ತಿನ್ನೋದಿಲ್ಲ, ನನಗೆ ತುಂಬ ಕೋಲ್ಡ್ ಆಗಿಬಿಡುತ್ತೆ ದಂಟು ತಿಂದರೆ. ಸೊ ಹಸ್ಬೆಂಡ್ ಮಾತ್ರ ತಿಂತಾರೆ. ಹಾಗಾಗಿ ಸರಿ ಆಯಿತು ಬರ್ತೀವಿ ಅಂತ ಹೇಳ್ಬಿಟ್ಟು ನನ್ನ ತಂಗಿನೂ ನಿವಿನೂ ಬಾಕ ಬಾಕ ಅಂತ ಕೇಳ್ಕೊತಾ ಇದ್ಲು ಅಂತಲ್ಲ. ಸೊ ಹಾಗೆ ಬಂದ್ವಿ. ಆ್ಯಂಡ್ ನೈಟು ನಾವೇನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಊಟ ಮಾಡ್ಕೊಂಡು ಸ್ವಲ್ಪ ಹೊತ್ತು ಮಾತುಕತೆ ಆಡಿಕೊಂಡು ಹನಿ ತುಂಟಾಟ ಎಲ್ಲ ನೋಡ್ಕೊಂಡು ಮಲ್ಕೊಂಡ್ಬಿಟ್ವಿ. ಆ್ಯಂಡ್ ಇದು ಬೆಳಗ್ಗೆದು. ಸೊ ಹನಿ ನೋಡ್ಬೋದು, ಅಲ್ಲಿ ನಲ್ಲಿ ಹತ್ರ ಹೋಗ್ಬಿಟ್ಟು ಟ್ಯಾಬ್ ಹತ್ರ ಹೋಗ್ಬಿಟ್ಟು ತಿರುಗಿಸ್ತಾ ಇದ್ದಾಳೆ. ನೀರಲ್ಲಿ ಆಟ ಆಡೋದು ತುಂಬಾ ಖುಷಿ ಆಗಿಬಿಡುತ್ತೆ ಅವಳಿಗೆ. ಆ್ಯಂಡ್ ಮೇಕೆ ಎಲ್ಲ ಇತ್ತು ಗೇಟಿಂದ ಆಚೆ, ಮೇಕೆ ಹತ್ರ ಎಲ್ಲ ನೋಡಿಕೊಂಡು ಓಡಾಡಿಕೊಂಡು ಈಗ ಕಸ ಗುಡ್ಸೋಕೆ ಹೋಗ್ತಾ ಇದ್ದಾಳೆ ನೋಡಿ. ಎಷ್ಟು ತುಂಟಾಟ ಆಗ್ಬಿಟ್ಟಿದೆ ಇವಳ್ದು ಅಂದರೆ ತುಂಬಾ ತುಂಟಾಟ ಮಾಡ್ತಾಳೆ. ಆ್ಯಂಡ್ ತುಂಬಾ ಕ್ಯೂಟಾಗಿ ಮಾತಾಡ್ತಾಳೆ. ಅವಳು ಮಾತಾಡೋದೇ ಒಂದು ಖುಷಿ ಆಗಿಬಿಡುತ್ತೆ. ನಮ್ಮ ಪುಟ್ಟಿಗೆ ಹೇಳ್ತಾ ಇರ್ತೀನಿ, ನೀನು ಬರದೇ ಇದ್ರು ಹೋಗ್ಲಿ, ನಿನ್ನ ಮಗಳನ್ನ ಕಳಿಸ್ಬಿಡು ಒಂದು ಸ್ವಲ್ಪ ದಿವಸ ಅಂತ ಹೇಳ್ಬಿಟ್ಟು. ಸೊ ಅವಳು ಕ್ಯೂಟ್ ಕ್ಯೂಟಾಗಿ ಆಡೋದೇ ತುಂಬಾ ಚೆಂದ ನೋಡೋದಕ್ಕೆ. ಹಾಗೇ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಬಂದು ಕೂತ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಬ್ರಷ್ ಮಾಡಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ಈ ರೀತಿ ಕೂತ್ಕೊಳ್ಳೋದೇ ಒಂಥರ ಖುಷಿ ಆಗಿಬಿಡುತ್ತೆ. ನಮ್ಮನೆ ಹತ್ರ ಎಲ್ಲ ಈ ಥರ ಕೂತ್ಕೊಳ್ಳೋದಕ್ಕೆ ಹೋಗಲ್ಲ, ಹೋದರೆ ಟೆರೆಸ್ಗೆ ಹೋಗಬೇಕು, ತುಂಬಾ ಬಿಸಿಲಿರುತ್ತೆ, ಎಲ್ಲಿ ನೋಡು ಬಿಲ್ಡಿಂಗ್ಗಳಿರುತ್ತೆ, ಒಂಥರ ಖುಷಿ ಅನ್ಸೋದೇ ಇಲ್ಲ. ಈ ರೀತಿ ಗಿಡಗಳ ಮಧ್ಯೆ ಕೂತ್ಕೊಳ್ಳೋದು ತುಂಬಾ ಖುಷಿ ಕೊಡುತ್ತೆ.
ಯಾರನ್ನ? ರೀಲ್ಸಾ?
ಏನೇನು ಉಡ್ತಾ ಇದೆಯಾ ಪುಟ್ಟಿ, ಏನೇನು?
ಹೇಳ ಪುಟ್ಟಿ, ಏ ಪುಟ್ಟಿ, ಮಾಡ್ಲಾ?
ಚಿಕ್ಕಮ್ಮ ಮನೆ ಹತ್ರದಿಂದ ಫ್ರೆಶ್ ಬೀನ್ಸ್ ಎಲ್ಲ ಇತ್ತಲ್ವ, ಅದನ್ನೆಲ್ಲ ತೊಗೊಂಡು, ಆ್ಯಂಡ್ ಕೊರಿಯಂಡರ್ ಅಷ್ಟೇ ಫ್ರೆಶ್ ಆಗಿತ್ತಲ್ವ, ಅಲ್ಲೇ ಬೆಳೆದಿದ್ರಲ್ವ, ಅದನ್ನೆಲ್ಲ ತೊಗೊಂಡು ಈಗ ಅಮ್ಮ ಮನೆಗೆ ಬಂದಿದ್ದೀವಿ, ಪಾಸ್ತಾ ಮಾಡ್ಕೊಳ್ಳೋಣ ತಿಂಡಿಗೆ ಅಂತ ಹೇಳ್ಬಿಟ್ಟು. ಸೊ ಈಗ ಪುಟ್ಟಿ ಬದನೆಕಾಯಿ ಎಲ್ಲ ತೆಗಿತಾ ಇದ್ದಾಳೆ ನೋಡಿ ಗಿಡದಿಂದ. ಈ ಬದನೆಕಾಯಿನ ಇಬ್ಬರು ಸ್ವಲ್ಪ ಸ್ವಲ್ಪ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು ಪುಟ್ಟಿ ಏನು ಜಾಸ್ತಿ ಮಾಡ್ಕೊಳ್ಳಲ್ಲ, ನಾನು ತಿನ್ನಲ್ಲ ಅಂತ ಹೇಳಿದ್ಲು. ಸೊ ನನಗೆ ಈ ರೀತಿ ಕಾಯಲ್ಲಿ ವೈಟ್ ಬದನೆಕಾಯಲ್ಲಿ ಎಣ್ಗಾಯಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನಾನು ಸ್ವಲ್ಪ ಜಾಸ್ತಿನೇ ತೊಗೊತೀನಿ ಅಂತ ಹೇಳಿದೆ. ಆ್ಯಂಡ್ ದಾಳಿಂಬೆ ಗಿಡದಲ್ಲಿ ಸೆಂಟ್ರಲ್ಲೆಲ್ಲ ಹಬ್ಬಿಟ್ಟಿದೆ ಬದನೆಕಾಯಿ ಗಿಡ, ತುಂಬಾ ಚೆನ್ನಾಗಿತ್ತು. ಒಂದು 10 ಕಾಯಿ ಏನೋ ಸಿಕ್ಕಿತ್ತು ಅಂತ ಅನಿಸುತ್ತೆ. ಪುಟ್ಟಿ ಒಂದು 3 ಕಾಯಿ ಏನೋ ತೊಗೊಂಡ್ಲಷ್ಟೇ, ಇನ್ನೆಲ್ಲ ನಾನೇ ತೊಗೊಂಡು ಬಂದುಬಿಟ್ಟೆ. ಆ್ಯಂಡ್ ಅಮ್ಮ ಮನೆಗೆ ಬಂದಾಗ ಪುಟ್ಟಿ ಏನಾದರೂ ಜೊತೇಲಿ ಬಂದರೆ ಪುಟ್ಟಿದೇ ಅಡುಗೆ ಕೆಲಸ ಎಲ್ಲನೂ. ಅಡುಗೆ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಜಸ್ಟ್ ನಾವು ಅವಳಿಗೆ ಹೆಲ್ಪ್ ಮಾಡ್ತೀವಿ ಅಷ್ಟೇನೆ. ತುಂಬಾ ಟೇಸ್ಟಿಯಾಗಿ ಮಾಡ್ತಾಳೆ ಅವಳು. ಏನೇ ಫುಡ್ ಮಾಡಲಿ ತುಂಬಾ ರುಚಿಯಾಗಿರುತ್ತೆ. ಸೊ ಆ ರುಚಿ ನಮ್ಗೆ ಅಷ್ಟು ಬರಲ್ಲ ಅಂತ ಹೇಳ್ಬೋದಷ್ಟೇ. ನೀವು ಯಾರೆಲ್ಲ ಈ ರೀತಿ ಚಿಕ್ಕಮ್ಮ ಅಥವಾ ದೊಡ್ಡಮ್ಮನ ಮಕ್ಕಳ ಜೊತೆ ಈ ರೀತಿ ಅಮ್ಮನ ಮನೆಗೆ ಹೋಗಿ ಎಂಜಾಯ್ ಮಾಡ್ತೀರಾ ಕಮೆಂಟ್ಸಲ್ಲಿ ತಿಳಿಸಿ. ನಾವು ಪ್ರತಿ ಒಂದು ಸರಿ ಬಂದಾಗೂ ಅಕ್ಕ ತಂಗಿರೆಲ್ಲ ಮಾತಾಡಿಕೊಂಡೇ ಬರ್ತೀವಿ ಅಮ್ಮನ ಮನೆಗೆ. ಈ ಸರಿ ನಮ್ಮ ಅಕ್ಕ ಒಬ್ಬರು ಮಿಸ್ ಆಗಿಬಿಟ್ಟಿದ್ದಾರೆ, ಅವಳು ಆ್ಯಕ್ಚುಲಿ ಬರಬೇಕು ಅಂತ ಇದ್ಲು. ಸೊ ಅವಳ ಮನಸ್ಸೆಲ್ಲ ಆಲ್ಮೋಸ್ಟ್ ಇಲ್ಲೇ ಇತ್ತು ಅಂತ ಹೇಳ್ಬೋದು. ಅವಳು ಬಂದಿದ್ರೂ ಚೆನ್ನಾಗಿರ್ತಿತ್ತು. ಅವ್ರ ಮಕ್ಕಳು, ನಮ್ಮ ಮಕ್ಕಳು, ಪುಟ್ಟಿ ಮಗಳು ಎಲ್ಲನೂ ಸೇರ್ಕೊಂಡು ಸಖತ್ ಎಂಜಾಯ್ ಮಾಡ್ತಿದ್ರು, ಕಿತ್ತಾಡ್ತಿದ್ರು. ನಾವು ಅವ್ರ ಹತ್ರ ಕೂಗಾಡೋದು ಅದೇ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಆ ಇದನ್ನೆಲ್ಲ ತುಂಬಾ ಮಿಸ್ ಮಾಡ್ಕೊಂಡು ಬಿಡ್ತೀವಿ ನಾವು. ಕರೆಂಟ್ ಅಂತೂ ಬೆಳಗ್ಗೆ ಹೋಗಿದ್ದು ಕರೆಂಟೇ ಇರಲಿಲ್ಲ. ಆ್ಯಂಡ್ ಫೈನಲಿ ಪುಟ್ಟಿ ಪಾಸ್ತಾ ಮಾಡಿದ್ಲು. ಪಾಸ್ತಾ ರೆಸಿಪಿ ಅಂತೂ ತೋರಿಸಿಲ್ಲ, ತಿನ್ನೋದಾದರೂ ತೋರಿಸು ನೀನು ಅಂತ ಹೇಳ್ತಾ ಇದ್ಲು. ಆಯಿತು, ನೀನು ಮಾಡಿರೋದನ್ನ ಏನಕ್ಕೆ ಮಿಸ್ ಮಾಡಬೇಕು ಅಂತೇಳ್ಬಿಟ್ಟು ಪಾಸ್ತಾ ತಿನ್ನೋದನ್ನು ತೋರಿಸಿದ್ದೀನಿ ಅಷ್ಟೇ. ಆ್ಯಂಡ್ ಬೆಳಗ್ಗೆ ತಿಂಡಿ ಆದ ನಂತರ ಯಾವುದೇ ಒಂದು ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ನಾವು ಸುಮ್ಮನೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡೇ ಇದ್ಬಿಟ್ಟಿದ್ವಿ. ಆ್ಯಂಡ್ ತುಂಬ ಸೆಕೆ ಆಗ್ತಿತ್ತು, ಕರೆಂಟ್ ಬೇರೆ ಇರಲಿಲ್ವಲ್ಲ. ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಮಶ್ರೂಮ್ ಬಿರಿಯಾನಿ ಮಾಡಿದರು ಪುಟ್ಟಿಯವರು. ನಾವು ನಾನ್ ವೆಜ್ ತಿನ್ನಲ್ಲ ಶ್ರಾವಣದಲ್ಲಿ. ಸೊ ಪುಟ್ಟಿಯವರು ಮಶ್ರೂಮ್ ಬಿರಿಯಾನಿ ಮಾಡಿದ್ರಲ್ಲ, ಬಾಳೆ ಎಲೆ ಊಟ ಮಾಡಿಬಿಡೋಣ ಅಂತ ಅಂದ್ಕೊಂಡು ಸಿಂಟೆಂಕಲ್ಲಿ ನೀರು ಬೇರೆ ಖಾಲಿ ಆಗಿಬಿಟ್ಟಿತ್ತು, ನೀರು ಬರ್ತಾ ಇರಲಿಲ್ಲ ಪಾತ್ರೆಗಳು ತೊಳ್ಕೊಳ್ಳೋದಕ್ಕೆ. ಸೊ ಹಾಗಾಗಿ ಬಾಳೆ ಎಲೆ ಊಟ ಮಾಡಿಬಿಡೋಣ, ಎಲ್ಲರೂ ಇದೀವಲ್ಲ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಾಳೆ ಎಲೆ ಊಟನೇ ಮಾಡ್ಕೋತಾ ಇದ್ವಿ. ನಂದು ಜಸ್ಟ್ ಅವಾಗ ತಾನೇ ಫ್ರೆಶ್ ಅಪ್ ಆಗಿಬಿಟ್ಟು ಬಂದಿದ್ದೆ. ಸೊ ಊರಿಗೆ ಹೋಗೋದಕ್ಕೆ ಟೈಮ್ ಆಗಿಬಿಡುತ್ತೆ ಮತ್ತೆ ಬಸ್ಸಿಗೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಫೈನಲಿ ಅಮ್ಮ ಮನೆಯಿಂದ ನಮ್ಮೂರಿಗೆ ಬಂದ್ವಿ. ಸೊ ಬರ್ತಾ ಇಲ್ಲಿ ನಮ್ಮ ಚಿನ್ನೂರು ಸ್ಕೂಲ್ ಆಪೋಸಿಟೇ ಡಿ ಟೌನ್ ಅಂತ ಹೇಳ್ಬಿಟ್ಟು ಪಿಜ್ಜಾ ಕಾರ್ನರ್ ಇದೆ. ಸೊ ಇಲ್ಲಿ ಪಿಜ್ಜಾ, ವೆಜ್ ರೋಲು ಮತ್ತು ನೂಡಲ್ಸು ಎಲ್ಲನೂ ಪ್ರತಿಯೊಂದು ಸಿಗುತ್ತೆ. ಸೊ ಇದು ಬರ್ಡೇ ಪಾರ್ಟಿ ಎಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬಾ ಚಿಕ್ಕದಾಗಿ ತುಂಬ ಚೊಕ್ಕವಾಗಿದೆ ಅಂತ ಹೇಳ್ಬೋದು. ಹಾಗೆ ಪಿಜ್ಜಾ ಆರ್ಡ್ರ್ ಮಾಡ್ತಾಯಿದ್ದೀವಿ. ಹಸ್ಬೆಂಡ್ಗೆ ಒಬ್ರಿಗೆ ಅಲ್ವಾ ಅಡುಗೆ ಮಾಡಬೇಕಾಗಿರೋದು, ಹಸ್ಬೆಂಡ್ ಪಿಜ್ಜಾ ಎಲ್ಲ ತಿನ್ನಲ್ಲ, ಹಾಗಾಗಿ ನಾವು ಮಾತ್ರ ತಿನ್ಕೊಂಡು ಹೋಗ್ಬಿಡೋಣ, ಅವ್ರು ಬರೋದಿನ್ನೂ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಪಿಜ್ಜಾನ ಆರ್ಡ್ರ್ ಮಾಡಿದೆ. ತುಂಬ ದಿನದಿಂದ ಮಕ್ಕಳು ಕೇಳ್ತಾಯಿದ್ರು ಪಿಜ್ಜಾ ಕೊಡಿಸಿ ಮಮ್ಮಿ ಅಂತ. ಸೊ ಹಾಗಾಗಿ ಸರಿ ತಿನ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು, ಯಾರೋ ರೀಸೆಂಟಾಗಿ ಬರ್ಡೇ ಮಾಡ್ಕೊಂಡಿದ್ರೇನೋ, ಬೆಲೂನ್ಸ್ ಎಲ್ಲನೂ ಹಂಗಂಗೆ ಬಿಟ್ಬಿಟ್ಟಿದ್ರು. ನಮ್ಮ ಮಕ್ಕಳಿಗೆ ಬೆಲೂನ್ಸ್ ನೋಡಿದ್ರೆ ತುಂಬಾ ಇಷ್ಟ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.